ಹಾ ಲಕ್ಷ್ಮಿ, ನಿಮ್ ಮಂದಿ ಬಾಳ ಐತಿ ಬಾ ಇವತ್ತ. ನೀವೆಟ್ ಬರಿಗೇಟ್ರು ಅಣ್ಣ? ಅಲ್ಲಿ ನಮಗೇನ್ ಹುಳ ಹತ್ತೇವ? ನೀವು ನೋಡಿ ಈ ಗಣಮಕ್ಕಳ ವಿಚಾರನ ಹೆಂಗ್ರಿ?
ಹಾ, ಹೌದು. ಹಾ,
ಸಂತೋಣ ಅವರು ಈ ಒಂದು ಗೀತೆ ಕಲಾಕನಿಗೆ ಕೊಟ್ರ ಸಿಂದೆ ಸಂತೋಷ್ ಸಿಂದೆನ. Thank you. ನನಗೆ ಬಹಳ ಆಶ್ಚರ್ಯ ಆಗಿದೆ, ಏನು ಗೊತ್ತ ನೀವಂತ?
ಏನ್ ಹೇಳು?
ನಮ್ಮ ಹುಡುಗರು ಬಿಡ್ರಿ, ಕರೆದ ಕಟ್ಟವ್ರೆಲ್ಲ ತೋರಿಸಿ ಮೇಕಲ್ಲ ಬ್ಯಾಳ ಬೆಳತನ ನಮ್ಮನ್ನ ಬಂದ್ರೆ ಯಾರು ಕೇಳೋದನ ಇಲ್ಲ.
ಹಾ, ಹೌದು ಹೌದು ಹೌದು, ನಿಮ್ಗೆ ಯಾರು ಕೇಳಲ್ಲ.
ಆದ್ರೆ ಎಷ್ಟು ಮಂದಿ ಇವತ್ತು ಅವರ ಬಂದಲ್ಲ, ಎಸ್ಪೆಷಲಿ ಸಂಡೇ ಅಂತ ಬಂದಿರ್ಬೇಕು ಇವತ್ತ.
ಇಲ್ಲ, ಆಕ್ಚುಲಿ ನನಗ್ ಬಾಳ ಖುಷಿ ಆಕತೈತಿ, ನಮ್ ತಾಯಂದ್ರು ಬಂದಾರಲ್ಲ, ಒಟ್ಟ ಹಿಂಗ್ ಬರಂಗಿಲ್ಲ.
ಅಪ್ಪಿ ಅದ ಮಂಡೆ ಆಗಿದ್ರ ಧಾರಾವಾಹಿ ನೋಡ್ತಿದ್ರಿ, ಇಲ್ಲಿ ಯಾಕೆ ಬರ್ತಿದ್ರು ಅವ್ರು?
ಸಂಡೇ ಆದ್ರೂ ಇರ್ತಾರೆ, ಯಾಕಂದ್ರ ನಾ ಬಂದಿನಂತ ಬಂದಾರ ಎಲ್ರು.
ಅಣ್ಣ ಈಕ ಬಂದಿನಂತ ಎಷ್ಟು ಮಂದಿ ಬಂದಿರಿ ಕೈ ಎತ್ರಿ.
ಅಲ್ಲಡಲ್ಲಿ
ಏಯ್ ಅಲ್ಲೇ ನೋಡ್ರಿ ಕಿಸ್ಬಾಯ್ತ್ರಿ. ಈಗ ನೋಡ ಅಣ್ಣ, ನನ್ನ ನಮ್ಮ ಲಪ್ಪಂಗ ರಾಜ ಮಾಮಣ್ಣ ಸುರೇಶ್ ನೋಡಕ್ ಎಷ್ಟು ಮಂದಿ ಬಂದ್ರಿಪ್ಪ? ಇನ್ನೊಂದ್ ತಟಗಾದ್ರೆ ಎಲ್ಲ ಹಾರಾಡಿ ಹೊಕ್ಕವಿ ಸೌಂಡಿಗೆ.
ನಮ್ಮನ್ನ ಸ್ಟೆಪ್ ಎಲ್ರಿ ನೋಡಕ್ ಯಾರು ಬಂದ್ರಿ? ನನಗ ನಮ್ ಕಡೆಯವ್ರು. ಹಾ, ಎತ್ರಿ.
ಅವಿ ನಿಮಗ ಅವ್ರಿಗೆ ಬಿಡುಗಡೆ ಇಲ್ಲ, ನಿನ್ ನೋಡಕ್ ಅವ್ರು ಬರತ್ತಾರ. ಅದು ನೀ ಇಲ್ಲಿ ತನ ಬಂದಿ ಅಂತ ಬಂದಾರ ಅವ್ರು. ನಮ್ಮ ಹುಡುಗರು 70-80 ಕಿಲೋಮೀಟರ್ ಬರ್ತಾರ. ಅದು ಗಂಡು ಮಕ್ಳ ಪ್ರೀತಿ ಅಂದ್ರ
ನಾಲ್ಕೈದ್ ದಿನ ನಮ್ಮ ತಾಯಂದ್ರ ಇಟ್ಕೊಂತಾರ ಅವ್ರ ಮನ್ಯಾಗ, ಗೊತ್ತೈತೇನ?
ಏನ?
ಹಾ, ಈ ನಾಲ್ಕೈದ್ ದಿನ ಇಟ್ಕೊಂತಾರ ನಮ್ಮನ್ನ.
ಯಾವ ಈಕಿನ ಇಟ್ಕೊಂತೀರಿ ಮನ್ಯಾಗ?
ಹ್ಞೂ ಅಂತ, ಹ್ಞೂ ಅನ್ರಿ.
ಇಟ್ಕೊಂಡ್ ತಡಿ ತಡಿ ಏ ಅಣ್ಣ ಒಂದ್ ಸೆಕೆಂಡ್, ಇಟ್ಕೊಂತೀರಿ ಮನ್ಯಾಗ? ಆ ಯಾರು ಇಟ್ಕೊಂತೀರಿ ಹೋಗು, ಮನೆಗೆ ಸೌತಿ ಬಂದಂಗ ಆಕೈತಿ ಮತ್ತೇನ್. ಈಗ ಇಟ್ಕೊಂಡ್ ಯಾರನ್ನಾರು ನೋಡೋಣ.
ಏ, ಹಂಗೇನಿಲ್ಲಪ್ಪ, ಅವ್ರ ಮನಿ ಮಗಳದಿನ್ನ.
ಆಕಳ ಮಾರ್ಯಾವ ಒಳಗ.
ಹೌದಾ?
ನಿಜವಾಗಿ ಹಾಡಿನ ಅರ್ಥ ನನಗ ಗೊತ್ತಾಗುವಲ್ಲ.
ನಿನಗ್ ಗೊತ್ತಾಗಲ್ಲ ಬಿಡ.
ಹೇಳಪ್ಪ ಜದೇನ, ಆಕಳ ಮಾರ್ಯಾವ?
ಹಾ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ ಸಾಕ ಸಾಕ್. ನೋಡಕ್ ಆಕಳಿದ್ರು ಒಳಗ್ ಹೋರಿ ಗೊತ್ತೈತ ಅನ್ನೋದು ಗೊತ್ತಾತಲ್ಲ, ಅಟ್ಟ ಸಾಕ್ ನಮಗ.
ಏ, ನಿಮ್ಗ ಅಸಹ್ಯ ಮಾಡಿ ಹೇಳಿ ನಿಮ್ಗೆ ಖುಷಿ ಆಗತೈತೆ ನಿಮಗ್?
ನಾವ್ ಆಸೆ ಪಡ್ಕೊಂಡು ಮಕ್ಕಳಲ್ಲ, ನಾವು ಮೂರು ಬಿಟ್ಟಾರ ಊರಿ ದೊಡ್ಡಾರ ನಾವು.
ಗೊತ್ತೈತ್ ನೀ ಇಷ್ಟು ಬರಗೆಟ್ರ ಅಂತೇಳಿ ನೀವು.
ಯಾರ ನನ್ನ ಬಾಯಿ ಐತಿ ಸುಮಾರು ಮೊದಲ, ನನ್ನ ಕೈಯ ಸಿಕ್ಕರ ಹರಿದ 12 ಹಾಕವು.
ಹಲೋ, ನಾ ಹೆದ್ರು ಮಾತೇ ಇಲ್ಲ, ಯಾಕಂದ್ರ ಜಾಸ್ತಿ ನಿಮಕಿನ ಜಾಸ್ತಿ ನಮ್ಮ ಹೆಣ್ಮಕ್ಳು ಬಂದ್ರ ನಾನ
ಎಲ್ಲಿ ತನ ಅಪ್ಪಿ ನೀನ್ ಕಳ್ಸಕ್ಕೆ ಎಲ್ಲಿ ತನ ಬರ್ತಾರ ಕೇಳವ್ರು?
ಊರಿನ ತನ ಬಂದ್ ಹಚ್ಚಿ ಹೋಗ್ತಾರ ನನಗ.
ಊರ್ ತನ ಅಲ್ಲ, ನಾಳೆ ನಿನಗ ನೀನ ಹೋದೆ ಅಂದ್ರ ನಿನಗ ಬಸ್ನ ಜಾಗ ಬಿಡಲ್ಲ ಅವ್ರು, ತಿರುಗಾಡಿ ಬಿಡ್ತಾರ ನಿನ್ನ. ಮತ್ ಊರ್ ತನ ಬರ್ತಾರ.
ಏ ಹೇ, ನಮ್ದ್ ಯಾವಾಗೂ ಬಿಟ್ಟು ಕೊಡಂಗಿಲ್ಲ ನಾವು, ಆದ್ರ ಗಂಡ್ಮಕ್ಳಿಗೆ ಎತ್ತ ಒಗಿತೀವಿ ನಾವು. ಹಾ,
ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಒಂದು ಸುಮಧುರವಾದ ಗೀತೆ.
ಯಾರು ಹೇಳ್ರಿ?
ಹಾಡೋಣ್ರಿ.
ನಮ್ಮ ಪಟ್ಟಣ ಪಂಚಾಯತಿ ಮೆಂಬರ್ಗಳಾಗಿರುವಂತಹ ರಾಜು ಕೋಳಿ ಸರ್ ಅವರಾಗಿರ್ಬೋದು, ಅದೇ ರೀತಿ ಪ್ರಕಾಶ್ ಗೌಡ್ರು ಪಾಟೀಲ್ ಅವರು ಕೂಡ ಈ ಒಂದು ಗೀತೆಗೆ ತಲಾ 500-500 ರೂಪಾಯಿ ಕಲಾಕಾಣಿಕೆ ಕೊಟ್ರ. Thank you sir, thank you so much ಅಂತ ಹೇಳ್ದ. ಅಣ್ಣ, ಒಂಚೂರು ಹಿಂದಕ್ಕೆ ಸರ್. ಅಣ್ಣ, ಅಣ್ಣ, ದಯವಿಟ್ಟು ಯಾಕೆ ಹೇಳ್ರಿ, ಅಲ್ಲಿ ಕರೆಂಟ್ ಐತಿ, ನಿಮ್ ಜೀವಕ್ಕೆ ಏನಾರು ಮಾಡ್ಕೊಂಡ್ರಿ ಮರ, ಅದ ಹೆದರಿಕೆ ನನಗೆ, ಮತ್ತೊಂದು ಬೇರೆ ಏನಿಲ್ಲ. ದಯವಿಟ್ಟು ಬಾಕ್ಸ್ ಮ್ಯಾಗ ಯಾರು ನಿಲ್ಬಾಡ್ರಿ ಅಣ್ಣ, ಮ್ಯಾಕ್ ಕೆಡ್ಕೊಂಡಿರಿ.
ಶ್ರೀ ಪ್ರಮೋದ್ ಮಠ್, ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಶ್ರೀ ರಾಜು.
ಆ ಬಾಕ್ಸ್ ಬಿಟ್ಟು ತೆಳಗಿಳಿರಪ್ಪ ದಯವಿಟ್ಟು, ಸೌಂಡಿನ ಮ್ಯಾನ್ ನಿಂದ್ರಬೇಡ್ರಿ, ಇಲ್ಲ ಕಾರ್ಯಕ್ರಮ ಬಂದ್ ಮಾಡಿಸ್ಬಿಡ್ತೀನಿ ನಾ. ಯಾಕಂತ ಕೇಳ್ರಿ, ಸೌಂಡ್ ಏನಾರ ಆದ್ರ ನಾಳೆಗೆ ಹೋಗಿ ಹೊಸ ತೊಗೊಂಬರ್ತೀವಿ ನಾವು. ಕಾರ್ಯಕ್ರಮ ನೋಡಕ್ ಬಂದು ನಿಮ್ಮ ಜೀವಕ್ಕೆ ಹೆಚ್ಚು ಕಮ್ಮಿ ಏನಾರ ಮಾಡ್ಕೊಂಡ್ರು ಹೊಳ್ಳಿ ತಂದೆ ತಾಯಿ ಮಕ್ಕಳು ಕೊಡೋ ತಾಕತ್ ನನಗೂ ಇಲ್ಲ, ಭಗವಂತಗೂ ಇಲ್ಲ. ದಯವಿಟ್ಟು ಅಣ್ಣ, ಯಾರು ಜೀವಕ್ಕೆ ಹೆಚ್ಚು ಅಯ್ಯೋ.